ನಿಯಮಿತವಾಗಿ ಈಗ ಉದಾಹರಣೆಗೆ ನಮ್ಮಲ್ಲಿ ಅನೇಕ ಜನ ಮಕ್ಕಳು ಗೈರು ಹಾಜರು ಉಳಿದಿರ್ತಾರೆ. ಈಗ ಒಂದು ಎರಡು ಮೂರು ವರ್ಷದಿಂದ ಇಲ್ಲಿ ಒಟ್ಟ ಸ- ಸೂಟಿ ಐತಂದ್ರೆ ಒಟ್ಟ ಹುಡುಗರು ತಪ್ಪಿಸ್ತಿದ್ದಿಲ್ಲ. ಈ ಸಾಲಿ ಈಗ ಬೇಸಿಗೆ ಸ- ರಜೆ ಮುಗಿದು ಆ, ಮೇ ಇಪ್ಪತ್ತೆಂಟಕ್ಕೆ ಸಾಲಿ ಚಾಲು ಆತಂದ್ರೆ ಎಷ್ಟು ಮಕ್ಕಳದಾರ ಒಟ್ರು ಬರ್ತಿದ್ರು. ದಸರಾ ರಜೆ ಮುಗೀತು ಅಂದ್ರೆ ಮಾರನೇ ದಿವಸ ಎಷ್ಟು ಮಕ್ಕಳದಾರ ಒಟ್ರು ಹಂಡ್ರೆಡ್ ಪರ್ಸೆಂಟ್ ಹಾಜರಾತಿ ಇರ್ತಿತ್ತು. ಈಗ ದಿನ ಏಳು ಎಂಟು ಹುಡುಗರು ತಪ್ಸಾಕತ್ತೇವ್ರಿ ಸಾಲಿಗೆ. ಪ್ರತಿ ಒಂದರಿಂದ ಏಳನೇ ತರಗತಿವರೆಗೆ ಏಳರಿಂದ ಎಂಟು ಮಕ್ಕಳು ಡೈಲಿ ಗೈಡ್ ಇರ್ತಾರೆ. ಅದಕ್ಕ ಪಾಲಕರು ದಯವಿಟ್ಟು ತಮ್ಮ ಮಕ್ಕಳನ್ನ ನಿಯಮಿತವಾಗಿ ಗೈರಾಗದಂಗ ಉಳ್ಕೊಳ್ಳೋದು ನೋಡ್ರಿ. ಒಂದಿಷ್ಟು ಮ- ಒಂದಿಷ್ಟು ಹುಡುಗರು ಒಟ್ಟ ತಪ್ಸಂಗಿಲ್ರಿ. ನೀವು ಮನ್ಯಾಗ ಬೇಕಾದ್ರೆ ಇವಾಗ ಸಾಲಿ ಬಿಡಂದ್ರೆ ಅಳ್ಕೋತ ಕುಂದಿರ್ತಾರ ಅವ್ರು, ನಾ ಒಟ್ಟ ಸಾಲಿ ತಪ್ಸಂಗಿಲ್ಲ, ಸಾಲಿ ಹೋಗ್ತೀನಿ ಅಂತ. ಅಂದ್ರೆ ಕಲಿಯುವ ಆಸಕ್ತಿ ಮಕ್ಕಳಲ್ಲಿ ಇತ್ತು ಅಂದ್ರ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಖಂಡಿತವಾಗಲೂ ಅತ್ಯುತ್ತಮವಾಗಿರ್ತಕ್ಕಂಥ ಒಂದ ಆ, ಶಿಕ್ಷಣ ವ್ಯವಸ್ಥೆಯನ್ನು ಪಡೀಲಿಕ್ಕೆ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರ ತಪ್ಪದೇ ಶಾಲೆಗೆ ಬರ್ತಾರ. ಆದ್ರಿಂದ ಆ ನಿಟ್ಟಿನಲ್ಲಿ ಪಾಲಕರು ಕೂಡ ಏನ್ ಮಾಡ್ಬೇಕಪ್ಪ ಅಂದ್ರ ಆ, ತಮ್ಮ ಮಕ್ಕಳನ್ನ ಆ, ಗೈರುಳಿಲಾರ್ದಂಗ ನಿಯಮಿತವಾಗಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಸಾಲಿ ಕಳಿಸ್ಬೇಕು. ಇದ್ರ ಜೊತೆಗೆ ಆ ಬಾಲಕ ಈಗ ಸಣ್ಣ ಮಕ್ಕಳು ಏನ್ ಮಾಡ್ತಾರಪ್ಪ ಅಂದ್ರೆ ದುಡಿಯಾಕ ಹಚ್ಚಬಾರ್ದು ಅಂತ ಐತಿ. ಎಲ್ಲಿ ಈಗ ಉದಾಹರಣೆ ಆರರಿಂದ ಹದಿನಾಲ್ಕು ವಯೋಮಾನದ ಒಳಗಿರ್ತಕ್ಕಂಥ ಮಕ್ಕಳನ್ನ ಬಾಲ ಕಾರ್ಮಿಕರು ಅಂತ ಕರಿತೀವಿ ನಾವು. ನೀವು ಸಿಟಿ ಒಳಗೆ ಹೋದ್ರೆ ಹೋಟೆಲ್ ಅಲ್ಲಿ, ಆ, ಇಲ್ಲಿ ಹಳ್ಳಿ ಒಳಗಡೆ ಬಂದ್ರೆ ಹೊಲ ಗದ್ದೆ ಕೆಲಸಕ್ಕೆ ನಾವು ಬಳಕೆ ಮಾಡ್ಕೋತೀವಿ. ಆ ತರ ಬಳಕೆ ಮಾಡ್ಕೊಂಡ್ರೆ ಏನಾಗ್ತೈತಪ್ಪ ಅಂದ್ರ ಆ, ಅದು ಅಪರಾಧ. ಜೊತೆಗೆ ಹಳ್ಳಿಯೊಳಗ ಇಲ್ಲಿ budni b k ಗ್ರಾಮದೊಳಗು ಎರಡರಿಂದ ಮೂರು ಕೇಸ್ಗಳಾಗ್ಯಾವ. ಏನಾಗ್ಯಾವಪ್ಪ ಅಂದ್ರೆ ಬಾಲ್ಯ ವಿವಾಹ ಮಾಡಬಾರ್ದು ಅಂತ ಐತಿ. ಹುಡುಗಿಗೆ ಸಂವಿಧಾನಬದ್ಧವಾಗಿ ಹದಿನೆಂಟು ವರ್ಷ ವಯಸ್ಸಾಗಿರ್ಬೇಕು, ಹುಡುಗನಿಗೆ ಇಪ್ಪತ್ತೊಂದು ವರ್ಷ ವಯಸ್ಸಾಗಿರ್ಬೇಕು. ಅದ್ರ ಒಳಗಿರ್ತಕ್ಕಂಥ ಅಂದ್ರೆ ವಯೋಮಾನ ತಲುಪದೇ ಇರ್ತಕ್ಕಂಥ ಮಕ್ಕಳನ್ನ ನಾವು ಮದುವೆ ಗುಟ್ಟಾಗಿ ತುಡುಗಿಲಿ ಏನಾದ್ರು ಮದುವೆ ಮಾಡಕ್ ಹೋದ್ರೆ ನಮ್ಮ ಮೇಲೆ ಏನಾಗ್ತದಪ್ಪ ಅಂದ್ರೆ ಕೇಸ್ ಆಗ್ತದೆ. ಆದ್ರಿಂದ ಆ ನಿಟ್ಟಿನೊಳಗ ಸ್ವಲ್ಪ ಗಮನ ಹರಿಸ್ಬೇಕು. ಯಾಕಂದ್ರ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ budni b k ಏನಂತಪ್ಪ ಅಂದ್ರೆ ಬಾಲಕಿಯರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂದ್ರೆ ಅಡ್ಡಿಲ್ಲ, ಹೆಣ್ಣು ಮಕ್ಕಳು ಬಾಳ ಅದಾವ ನಮ್ಮ ಶಾಲೆ ಒಳಗೆ. ಹೆಣ್ಣು ಮಕ್ಕಳೇ ಹೆಚ್ಚಿನ ಸಂಖ್ಯೆ ಒಳಗೆ ಈ ಶಾಲೆಯಲ್ಲಿ ಓದ್ತಾವ. ದಯವಿಟ್ಟು ಪಾಲಕರು ಆ ಮಕ್ಕಳಿಗೆ ಓದಾಕ ಆಸಕ್ತಿ ಐತಿ, ಅವರಿಗೆ ಕನಿಷ್ಠ ಒಂದು ಪಿ ಯು ಸಿ ಡಿಗ್ರಿವರೆಗೆ ಓದಿಸ್ರಿ, ಆಮೇಲೆ ಮದುವೆ ಮಾಡ್ರಿ. ಈಗ ಒಮ್ಮೆಲೆ ಹನ್ನೆರಡು ಹದಿಮೂರು ವರ್ಷ ನಮ್ಮ ಹುಡುಗಿ ದೊಡ್ಡದಾಗೈತೆ ಅಂತ ತಿಳ್ಕೊಂಡು ಮದುವೆ ಮಾಡಕ್ ಹೋಗ್ಬೇಡ್ರಿ. ದಯವಿಟ್ಟು ಬಾಲ್ಯ ವಿವಾಹಕ್ಕ ಯಾರೂ ಬಲಿ ಆಗ್ಬಾರ್ದು. ಅವ್ರನ್ನ ಆ, ಸ್ವಲ್ಪ ಬಾಲ್ಯ ವಿವಾಹದಿಂದ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು. ಜೊತೆಗೆ ಇನ್ನೊಂದು ಪೋಕ್ಸೋ ಕಾಯ್ದೆ ಅಂತ ಐತಿ. ಸಣ್ಣ ಮಕ್ಕಳು ಹೆಣ್ಮಕ್ಳ ಮೇಲೆ ಯಾರಾದ್ರೂ ಅವ್ರನ್ನ ಮುಟ್ಟುದಾಗ್ಲಿ, ಬಾಯಿಂದ ಅವಾಚ್ಯ ಪದಗಳನ್ನ ಬಳಸೋದಾಗ್ಲಿ, ಅಥವಾ ಲೈಂಗಿಕ ದುರ್ಬಳಕೆಗೆ ಅವರನ್ನ ಬಳಸ್ಕೊಳ್ಳೋದಾಗ್ಲಿ ಮಾಡಿದ್ರ ಅವರಿಗೆ ಕಾಯಂ ಜೈಲು ಶಿಕ್ಷೆ. ಜೊತೆಗೆ ಮಕ್ಕಳಿಗೆ ಪಾಲಕರಿಂದ ಆಗ್ಲಿ, ಊರಲ್ಲಿ ಯಾರಿಂದಲೇ ಆಗ್ಲಿ, ಅಥವಾ ಶಿಕ್ಷಕರಿಂದ ಆಗ್ಲಿ ಏನಾದ್ರೂ ತೊಂದರೆ ಆತಂದ್ರ ಅವ್ರಿಗೆ ಒಂದು ಸಹಾಯವಾಣಿ ಹತ್ತು ತೊಂಬತ್ತೆಂಟು ಹತ್ತು ತೊಂಬತ್ತೆಂಟು ಅಂತಕ್ಕಂಥ ಒಂದು ಸಹಾಯವಾಣಿ ಐತಿ. ಆ ಸಹಾಯವಾಣಿಗೆ ಅವ್ರು ಕರೆ ಮಾಡಿಬಿಟ್ರೆ ಸಾಕು, ಪೊಲೀಸರು ಬರ್ತಾರೆ ಆ ಮಕ್ಕಳಿಗೆ. ಆದ್ರಿಂದ ಮಕ್ಕಳಿಗೆ ಅನೇಕ ಸವಲತ್ತುಗಳನ್ನ ಸರ್ಕಾರ ಏನ್ ಮಾಡೈತಪ್ಪ ಅಂದ್ರೆ ಕಲ್ಪಿಸ್ಕೊಟ್ಟೈತಿ, ಸಹಾಯವಾಣಿ ಕಲ್ಪಿಸ್ಕೊಟ್ಟೈತಿ. ಜೊತೆಗೆ ಓದು ಬರಹ ಕಲಿಸ್ಕೊಡ್ಲಿಕ್ಕೆ ಸಾಕಷ್ಟು ಆ, ವ್ಯವಸ್ಥೆಯನ್ನು ಮಾಡಿಕೊಟ್ಟೈತಿ. ನಾವು ಸಹಿತ ಮಂಜು ಸರು, ಬಾದರ್ದಿನಿ ಸರು, ನಮ್ಮ ಸಂಕಣ್ಣವ್ರ ಸರು, ನಾವು ಜೊತೆಗೆ ಆ, ನಮ್ಮ ಗುರುಮಾತೆಯರಿರ್ತಕ್ಕಂಥ ಸರಸ್ವತಿ ಸರಸ್ವತಿ ಟೀಚರ್ ಅವರು ಅತಿಥಿ ಶಿಕ್ಷಕರಾಗಿ ಬರ್ತಾರೆ. ನೋಡ್ರಿ, ಒಂದೇ ಒಂದು ವಿಷಯ ತಿಳ್ಕೊಡ್ರಿ, ಪಂದ್ಯಾವಳಿ ನಡೆದಿಲ್ಲಿ ಇದನ್ನು ಪಂದ್ಯಾಟಗಳು ಅದ್ರೊಳಗೆ ಉಳಿಸಿರ್ತಕ್ಕಂಥ ಹಣದೊಳಗೆ ನಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊರತೆ ಆಗ್ಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನಾವು ಆಲ್ರೆಡಿ ಒಬ್ಬರು ರೂಪ ಹೊಳೆನವ್ರ ಅಂತ ತಿಳ್ಕೊಂಡು ಗುರುಮಾತೆಯರು ಕರ್ಕೊಂಡ್ ಬರ್ತೀವಿ.
ಅವ್ರಿಗೆ ನಿಜವಾಗ್ಲೂ ಗೌರ್ಮೆಂಟ್ ಪಗಾರ ಕೊಡಂಗಿಲ್ಲ. ಅಲ್ಲಿ ಇಲ್ಲಿ ಉಳಿಸಿರ್ತಕ್ಕಂಥ ಹಣದಲ್ಲಿ ತಿಂಗಳಿಗೆ ಐದು ಸಾವಿರ ರೂಪಾಯಿ ನಮ್ಮ ಮಂಜು ಸರ್ ವ್ಯವಸ್ಥೆ ಅಂದ್ರೆ ನೀವೇ ಕೊಟ್ಟಿದ್ದು, ನೀವೇ ದೇಣಿಗೆಯಾಗಿ ಕೊಟ್ಟಿರ್ತಕ್ಕಂಥ ಹಣದಲ್ಲಿ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಐದು ಸಾವಿರ ರೂಪಾಯಿ ಅವ್ರಿಗೆ ತಿಂಗಳಿಗೆ ತಿಂಗಳ ಕೊಟ್ಟ ನಾವು ಅವ್ರ ಪಾಪ ಅವರು ಸ್ವಇಚ್ಛೆಯಿಂದ ಬಂದು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸ ಮಾಡಾಕತ್ಯಾರ. ಆದ್ರಿಂದ ನೋಡ್ರಿ, ಅವರು ಕಲಿಸ್ತಾರ, ಟೀಚರ್ ಕಲಿಸ್ತಾರ. ಬಾದರ್ಲಿ ಸರ್ ಅಂತೂ ಇಂಗ್ಲಿಷ್ ರಾಜ್ಯ ಸಂಪನ್ಮೂಲ ವ್ಯಕ್ತಿ ಅವರು. ಇಂಗ್ಲಿಷ್ ವಿಷಯದೊಳಗ ಕರ್ನಾಟಕ ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳದಾರ ಅವ್ರು. ನಮ್ಮ ಸಂಕಣ್ಣವ್ರ ಸರ್ ವಿಜ್ಞಾನ ಮತ್ತು ಗಣಿತದೊಳಗ ಅವರು ಪದವೀಧರ ಶಿಕ್ಷಕರು. ಮಂಜು ಸರ್ ಅಂತೂ ನಿಮ್ಗೆ ಗೊತ್ತಾಯ್ತು ಮೊದಲಿಂದ ನೋಡ್ರಿ. ಆದ್ರಿಂದ ಈ ಇನ್ನೂ ಯಾರಾದ್ರೂ ಬೇರೆ ಕಡೆ ಮನಸ್ಸು ಮಾಡಿದ್ರೆ ದಯವಿಟ್ಟು ತಮ್ಮ ಯಾವ್ದಾರ ಈಗ ನೋಡ್ರಿ, ನಾಳೆಯಿಂದ ದಾಖಲಾತಿ ಪ್ರಾರಂಭ ಆಗತ್ತೆ. ನಿಮ್ ಹುಡುಗರು ನೆಕ್ಸ್ಟ್ ಇಯರ್ ಈಗ ಅಲ್ಲ ಏನಾಗತ್ತಿದ್ದು, ಮುಂದಿನ ವರ್ಷಕ್ಕೆ ಒಂದನೇ ತರಗತಿ ಸೇರ್ಸೋದಿದ್ರ ಈಗಲೇ ನಿಮ್ಗೆ ಐದು ವರ್ಷ ಹತ್ತು ತಿಂಗಳು ಅಥವಾ ಐದು ವರ್ಷ ಆರು ತಿಂಗಳಾಗಿದ್ರೆ ನಮ್ಮ ಹತ್ರ ಹೆಸರು ಕೊಡ್ರಿ. ದಯವಿಟ್ಟು ನಿಮ್ಮ ಮಕ್ಕಳನ್ನ ಅತ್ಯುತ್ತಮವಾಗಿ ಕಲಿಸುವ ನಿಟ್ಟಿನಲ್ಲಿ ನಾವು ಇನ್ನೂ ಶಕ್ತಿ ಮೀರಿ ಶ್ರಮಿಸ್ತೀವಿ. ಇನ್ನ ಇಂತ ಈಗ ನೋಡ್ರಿ, ನಾವೆಲ್ಲ ರೈತರಲ್ಲಿ ರೈತರು ಹೊಲಕ್ಕೆ ಬಿತ್ತನೆಯನ್ನ ಬೀಜ ಬಿತ್ತನೆ ಮಾಡ್ತೀವಿ. ಗೋವಿನ ಜೋಳ ಇರ್ಬೋದು, ಜೋಳ ಇರ್ಬೋದು, ಗೋಧಿ ಇರ್ಬೋದು, ಸದಕ್ ಇರ್ಬೋದು, ಕಬ್ಬು ಇರ್ಬೋದು, ಹತ್ತಿ ಇರ್ಬೋದು, ಏನೋ ಮಾಡ್ತೀವಿ. ಮಾಡಿದಾಗ ಬೀಜ ಸರಿ ಇರ್ಲಿಲ್ಲ ಅಂದ್ರೆ ರೈತ ಏನು ಮಾಡಕ್ ಬರಂಗಿಲ್ಲ. ನಾವು ಬಿತ್ತಿದ ಬೀಜ ಸರಿಯಾಗಿ ಹೇಳಿಲ್ಲ ಅಂದ್ರ ರೈತ ಏನು ಮಾಡಕ್ ಬರಂಗಿಲ್ಲ. ಈಗ ನಾವು ಕಲಿಸ್ತಿರ್ತೀವಿ, ಈಗ ನಾವು ನಾವು ಪೂರ್ತಿ ನೂರಕ್ಕೆ ನೂರು ನಾವು ಕಲ್ಸಾಕತ್ತೀವಿ, ಮುನ್ನೂರಕ್ಕೆ ನೂರು ಸಾಧನೆ ಮಾಡಿ ಅಂತ ಹೇಳಂಗಿಲ್ಲ. ನಮ್ಮ ತರಗತಿ ಒಳಗೆ ಒಂದು ಹದಿನೈದು ಮಕ್ಳು ಇದ್ರ ಅದ್ರಾಗ ಎರಡರಿಂದ ಮೂರು ಮಕ್ಕಳು ನೀವು ಬೇಕಾದ್ ಹೇಳಿ ಒಟ್ಟ ಕಲಿಯಂಗಿಲ್ಲ. ಯಾಕೆ ಕಲಿಯಂಗಿಲ್ಲಪ್ಪ ಅಂದ್ರೆ ಅವರ ಬುದ್ಧಿಮಟ್ಟ I Q ಕಡಿಮೆ ಇರ್ತೈತೆ ಅವ್ರು. ಆ ನಿಟ್ಟಿನೊಳಗ ಹೇಗೆ ಬೀಜದಲ್ಲಿ ದೋಷ ಇದ್ರೆ ರೈತ ಏನು ಮಾಡಕ್ ಬರಂಗಿಲ್ಲ. ಮಕ್ಕಳ ಒಂದು ಬುದ್ಧಿಮಟ್ಟದೊಳಗೆ ಏನಾದ್ರೂ ಸ್ವಲ್ಪ ಅಲ್ಪ ಸ್ವಲ್ಪ ಕೊರತೆ ಇದ್ರ ಗುರುಗಳು ಗುರು ನಾವು ಏನ್ ಮಾಡಕ್ ಬರುದಿಲ್ಲ. ಆ ಈ ಒಂದು ವಿಷಯ ತಮ್ಮ ಗಮನಕ್ಕೆ ತರ್ತಾ, ಉಪಯುಕ್ತ ಬೆಳೆಯ ಜೊತೆಗೆ ಹೇಗೆ ಈಗ ಉದಾಹರಣೆಗೆ ರೈತರು ನಾವು ಬೆಳೆ ಬೆಳಿತೀವಿ, ಆ ಉಪಯುಕ್ತ ಬೆಳೆಯ ಜೊತೆಗೆ ಬೆಳೆಯ ಮಧ್ಯದಲ್ಲಿ ಅಲ್ಲಲ್ಲಿ ಕಸ ಇರ್ತದೆ. ಕಸ ಕಸ ಸಮಯಕ್ಕೆ ಸರಿಯಾಗಿ ತೆಗೆದ್ರೆ ಬೆಳೆ ಭರ್ಪೂರ್ ಬರ್ತೈತಿ. ಹಾಗೆ ಇಲ್ಲಿ ನಾವು ಕಲಿಸ್ತಕ್ಕಂಥ ಸಂದರ್ಭದಲ್ಲಿ ಶೈಕ್ಷಣಿಕ ವಲಯದಲ್ಲೂ ಸಹಿತ ಸಾಕಷ್ಟು ಕಲೆಗಳಿರ್ತಾವ. ಆ ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಅಜ್ಞಾನ, ಅಂಧಕಾರ ಇವೆಲ್ಲ ದೂರ ಮಾಡಿ ಮಕ್ಕಳನ್ನ ಸುಜ್ಞಾನದ ದಿಕ್ಕಿನಲ್ಲಿ ಸಾಗಿಸುವಂತ ಕೆಲಸವನ್ನ ಇಲ್ಲಿರ್ತಕ್ಕಂಥ ಎಲ್ಲಾ ಗುರುಗಳು ಗುರುಮಾತೆಯವರು ನಾವು ಮಾಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು ಕೊಟ್ಟ ಇಲ್ಲಿ ಆ ಮಕ್ಕಳನ್ನು ಉದ್ದೇಶಿಸಿ ಒಂದೆರಡು ಮಾತಾಡ್ಲಿಕ್ಕೆ, ಜೊತೆಗೆ ಸರ್ಕಾರದಿಂದ ಇರ್ತಕ್ಕಂಥ ಪ್ರೋತ್ಸಾಹದಾಯಕ ಮಾತುಗಳನ್ನು ಹೇಳಲಿಕ್ಕೆ ನಮ್ಮ ಗುರುಗಳು ಅವಕಾಶ ಮಾಡಿಕೊಟ್ಟಿದ್ರು. ಆದ್ರಿಂದ ಅವಕಾಶಕ್ಕಾಗಿ ಎಲ್ಲರಿಗೂ ವಂದಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಒಂದು ಸಂದರ್ಭದೊಳಗೆ ಹಲವಾರು ಆ, ಏನಂತೀವಿ ನಾವು, ನಮಗ ಆಘಾತ ಆಗಿರ್ತಕ್ಕಂಥ ಕೆಲವೊಂದು ವಿಷಯಗಳನ್ನ, ಮ್ಯಾಜಿಕ್ ಇರ್ಬೋದು, ಒಗಟು ಇರ್ಬೋದು, ಇಂಥಗಳನ್ನ ವಿಷಯಗಳನ್ನ ಹೇಳಿ ಮಕ್ಕಳನ್ನ ಚಟುವಟಿಕೆಯಿಂದ ಕೂ- ಕೂಡುವಂಗ ಮಾಡ್ತಾರಂತಕ್ಕಂಥ ಒಂದು ತೆಗಿ ಗುರುಗಳು ಒಳ್ಳೆ ಶಿಕ್ಷಕರು. ಇಲ್ಲಿ ನಾನು ಒಂದು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಸರ್ ಹೇಳಿದಂಗೆ ನಾವು ಸರ್ಕಾರಿ ಅನ್ನ ಊಟ ಮಾಡಕತ್ತೀವಿ ಅಂತಂದೊಳಕ ಮೊನ್ನೆ ಒಂದು ಚರ್ಚೆ ಆತ್ರಿ ಅದು. ಈ ವರ್ಷ ಮೂವತ್ತ್ ಮೂರು ಸಾವಿರ ಮಕ್ಕಳು ನಮ್ಮ ಸರ್ಕಾರಿ ಶಾಲೆ ಕಡಿಮೆ ಆಗ್ಯಾವ. ನಾವು ಏನು ಕಡಿಮೆ ಮಾಡಿವಿ ಅಂತೇಳಿ ನಿಮ್ಮ ಮಕ್ಕಳ ನಮ್ಮ ಶಾಲೆಗೆ ಹಚ್ಚಂಗಿಲ್ಲ ಒಂದು ಹೇಳ್ಬಿಡ್ರಿ.
ನಾವು ತಿದ್ಕೊಳಕ್ ರೆಡಿ ಇದೀವಿ. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊತೀನಿ. ನಾವು ಅಲ್ಲೇ ಇದಿದ್ದಾಗ ಆ ವೇದಿಕೆ ಮೇಲೆ ಅವಾಗಲೂ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ಮಕ್ಕಳು ನಮ್ಮ ಶಾಲೆಗೆ ಹಚ್ಚಿರಿ. ಏನಾದ್ರೂ ನಿಮ್ಮ ಮಕ್ಕಳಿಗೆ ಕಲಿಕೆಯಲ್ಲಿ ತೊಂದರೆ ಆತಂತಂದ್ರೆ ನೀವು ನಮಗೆ ಸಲಹೆ ಸೂಚನೆ ನನಗೆ ಹೇಳಿ ಅಂತೇಳಿ ಈ ಮೊದಲು ಹೇಳ್ತು, ವೇದಿಕೆ ಮುಖಾಂತರ ತಮಗೂ ಹೇಳ್ತೀವಿ. ಇನ್ನ ಮುಂದಿನದಾಗಿ
ಸರ್ಕಾರ ಪ್ರತಿ ವರ್ಷ ಇರಲಿಲ್ಲ ಇದು ಪಾಲಕ ಪೋಷಕರ ಒಂದು ಸಭೆ. ಇದ ವರ್ಷ ಯಾಕೆ ಮಾಡಿದೆ ಅಂದ್ರ, ಸರ್ಕಾರಿ ಶಾಲೆಯಲ್ಲಿ ಕಲ್ತಂತ ಮಕ್ಕಳಿಗೆ ಹತ್ತು ಪರ್ಸೆಂಟ್ ರಿಸರ್ವೇಶನ್ ಇದೆ ಅನ್ನೋದು ತಮ್ಮ ಗಮನಕ್ಕೆ ತರಬಯಸ್ತಾ ಇದ್ದೀನಿ. ಅದು ನಿಮ್ಮ ಗಮನಕ್ಕಿರ್ಲಿ. ಇದು ಖಾಸಗಿ ಶಾಲೆಯಲ್ಲಿ ಕಲ್ತಂತ ವಿದ್ಯಾರ್ಥಿಗಳಿಗಿಲ್ಲ. ಹತ್ತು ಪರ್ಸೆಂಟ್ ರಿಸರ್ವೇಶನ್ ಏನಪ್ಪಾ ಅಂದ್ರೆ ಕನ್ನಡ ಮಾಧ್ಯಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕಲ್ತಕ್ಕಂಥ ವಿದ್ಯಾರ್ಥಿಗಳು ಏನಪ್ಪಾ ಅಂದ್ರೆ ಒಂದು ರಿಸರ್ವೇಶನ್ ಐತಿ, ಸೌಲಭ್ಯ ಐತಿ. ಹತ್ತು ಪರ್ಸೆಂಟ್ ಮಕ್ಕಳು ಏನಪ್ಪಾ ಅಂದ್ರೆ ಕನ್ನಡದಲ್ಲಿ ಕಲ್ತಕ್ಕಂಥ ಹತ್ತು ಪರ್ಸೆಂಟ್ ಮಕ್ಕಳನ್ನ ತಗೊಂಡ್ರೆ ಮುಂದಿನ ಎಲ್ಲ ತಗೋಬೇಕು. ಅದಕ್ಕಾಗಿ ದಯಮಾಡಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು, ನಮ್ಮ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲಾ ಪಾಲಕರ ಮಕ್ಕಳು ಕೂಡ ನಮ್ಮ ಶಾಲೆಗೆ ಬರ್ತಾವ ಅಂತ ಅನ್ಕೊಂಡಿದ್ದೀನಿ. ಜೊತೆಗೆ ನಿಮ್ಮ ಓಣಿಯಲ್ಲಿರ್ತಕ್ಕಂಥ ನಿಮ್ಮ ಏನಪ್ಪಾ ಅಂದ್ರ ಸ್ನೇಹಿತರಿಗಾಗಿರ್ಬೋದು, ನಿಮ್ಮ ಸಂಬಂಧಿಕರೇ ಆಗಿರ್ಬೋದು, ದಯಮಾಡಿ ನೀವೇನಾದ್ರೂ ಮನಸ್ಸು ಮಾಡಿದ್ರಿ ಅಂದ್ರ ಖಾಸಗಿ ಶಾಲೆಗೆ ನೀವು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತೀರಿ. ನಮ್ಮ ಶಾಲೆಗೆ ನೀವು ಇದ್ದಾರ ಐದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ರೂಪಾಯಿ ಕೊಟ್ರಿ ಅಂದ್ರ ನಾವೇನಪ್ಪಾ ಅಂದ್ರ ಸಾಕಷ್ಟು ಮಂದಿ ಕಲ್ತು ಕುತ್ಕೊಂಡಾರ ಇಲ್ಲಿ. ಅವ್ರಿಗೆ ನಾ ಏನಪ್ಪಾ ಅಂದ್ರ ಪಗಾರನ್ ಕೊಟ್ಟು ಸರ್ಕಾರಿ ಖಾಸಗಿ ಶಾಲೆಯೊಳಗ ಸಡ್ ಹೊಡಿಯಂಗ ನಮ್ಮ ಶಾಲೆಯಲ್ಲಿ ವಿದ್ಯೆ ಕೊಡ್ತಾನ ಅಂತಕ್ಕಂಥ ನಿಮ್ಮೊಂದು ಪ್ರಮಾಣ ಮಾಡಿ ಹೇಳ್ತಾನ. ನಾ. ಯಾಕಪ್ಪ ಹೇಳ್ತಂದ್ರ ನಾವೆಲ್ಲ ಕೆಳಮರದಿಂದ ಬಂದವ್ರ. ನಾವೇನಪ್ಪಾ ಅಂದ್ರ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಬೇಕಂದ್ರ ಖಾಸಗಿ ಶಾಲೆಗೆ ಕಳಿಸ್ತೀವಿ. ಬಟ್ ಅವ್ರು ದುಡ್ಕೊಂಡು ಕೂಲಿ ಆಗಿರ್ಬೋದು, ರೊಕ್ಕ ಇದ್ದವ್ರಾಗಿರ್ಬೋದು, ಇಲ್ದೇ ಇದ್ದವ್ರಾಗಿರ್ಬೋದು, ಎಲ್ಲಾರು ಕೂಡ ನೀ ಇಪ್ಪತ್ ಸಾವಿರ ಕೊಡೋದು ಬೇಡ, ಬರೀ ಐದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ಇದ್ದಾರ ಕೊಟ್ಟಂದ್ರ ಅದ ದುಡ್ಡನ್ನ ಏನಪ್ಪಾ ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ. ಯಾಕೆ ಕಡಿಮೆ ಆಗ್ತಾ ಇದೆ ಅಂದ್ರೆ ಮಕ್ಕಳನ್ನ ನೀವು ಕಳಿಸ್ತಾ ಇಲ್ಲ. ಮಕ್ಕಳನ್ನ ಜಾಸ್ತಿ ಕಳಿಸಿದ್ರಪ್ಪ ಅಂದ್ರೆ ಶಿಕ್ಷಕರು ಕೊಡ್ತಾರೋ. ನಾವು ಕೂಡ ನೀವು ಕೊಟ್ಟಿರ್ತಕ್ಕಂಥ ಇಪ್ಪತ್ ಸಾವಿರ ರೂಪಾಯಿ ಕೊಡ್ತಿಲ್ಲ, ನಮ್ಗೆ ಬರೀ ಐದು ಸಾವಿರ ರೂಪಾಯಿ ಕೊಡ್ರಿ, ಅವ್ರಿಗೆ ಒಳ್ಳೆ ಶಿಕ್ಷಣ ಕೊಡ್ತೀವಿ ನಾವು. ಜೊತೆಗೆ U K G L K G ಕೂಡ ನಡ್ಸಕ್ ನಮ್ಗೆ ಅನುಮತಿ ಅನುಮತಿ ಕೊಡ್ತಾರೆ. ಅದಕ್ಕೆ ದಯಮಾಡಿ ಮುಂದಿನ ದಿನಮಾನಗಳಲ್ಲಿ ಈಗಿಂದನ ನೀವು ಒಂದ್ಸರಿ ನೋಡ್ರಿ, ಯಾಕಂದ್ರೆ ನೀವು ನಮಗೆ ಒಂದ ಕೈ ಸೇರಿದ್ರೆ ಚಪ್ಪಾಳೆ ಆಗಲ್ಲ. ಶಾಲೆ ಮತ್ತು ಸಮುದಾಯ ಎರಡು ಕೂಡ ಸೇರಿದಾಗ ಅಂತಂದ್ರೆ ಒಂದು ಶಾಲೆ ಅಂತಕ್ಕಂಥ ಶಿಕ್ಷಣ ಸಂಸ್ಥೆ ಬೆಳೀತತಿ ಮುಂದಿನ ನಿರ್ಮಾಣಗಳಲ್ಲಿ. ಅದ್ರ ಜೊತೆಗೆ ನಿಮ್ ಕೋಚಿಂಗ್ ಕೊಡ್ಬೇಕಲ್ಲ ಒಬ್ರು ಶಿಕ್ಷಕರು. ಇಲ್ಲೇ ನಮ್ಮ ವಜ್ರಮಟ್ಟಿಗೆ ಒಂದು ವಜ್ರಮಟ್ಟಿಯಲ್ಲಿ ಒಂದು ಶಾಲೆ ಇದೆ. ಪ್ರತಿಯೊಂದು ಪಾಲಕರು ಏನ್ ಮಾಡ್ತಾರಪ್ಪ ಅಂದ್ರೆ ಒಬ್ರು ನಂಗೆ ಕೋಚಿಂಗ್ ಇಡಕ್ ಒಬ್ರು ಶಿಕ್ಷಕನ ಇಟ್ಟಾರ ಸ್ವತಃ ಕೈ. ನಾವ್ ಅಲ್ಲಿ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡೋದು ಬೇಡ, ನಾವ್ ಬರೀ ಎರಡ್ ಸಾವಿರ ರೂಪಾಯಿ ಕೊಟ್ಟಿವಿ ಅಂದ್ರೆ ಒಬ್ಬೊಬ್ರ ಒಬ್ರು ಇಪ್ಪತ್ತ್ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿವಿ ಅಂದ್ರೆ ಕೋಚಿಂಗ್ ಸರಿಯಾಗಿ ಬಂದ್ ಅವ್ರು ಹೇಳೋಕಾರ ನಮ್ಮ ಶಾಲೆಯಲ್ಲಿ ಅದನ್ನ ವ್ಯವಸ್ಥೆ ಮಾಡೋಣ. ಐತೈತಿ ಏನಪ್ಪಾ ಅಂದ್ರೆ ಮುರಾರ್ಜಿ ಹೋಗ್ತಾರಲ್ಲ ಅವ್ರಿಗೆ ಏನಪ್ಪಾ ಅಂದ್ರೆ ನಾವು ನೀವು ವ್ಯವಸ್ಥೆ ಮಾಡೋಣ. ಇರುವ ನಾಲ್ಕು ಮಂದಿ ಕಲ್ಸಂದ್ರೆ ಏನಾಗತ್ತಪ್ಪ ಅಂದ್ರೆ ನಮ್ಮ ಕೆಲವೊಂದು ಒತ್ತಡಗಳಾಗಿರ್ಬೋದು, ಗಣತಿ ಆಗ್ತಾರೆ ನಮ್ಗೆ. ಖಾಸಗಿ ಶಾಲೆಯಲ್ಲಿ ನಿಮ್ಗೆ ಇನ್ನೊಂದು ಹೇಳ್ತೀನಿ, ಗಣತಿ ಇಲ್ಲ ಅವ್ರಿಗೆ, ಯಾವುದೇ ಇತರ ಕೆಲಸಗಳಿಲ್ಲ. ನಾವು ನಮ್ಮ ಶಾಲೆನೂ ನಡೆಸ್ಬೇಕು, ಈ ತರ ಕಾರ್ಯಗಳನ್ನು ನಡೆಸಬೇಕು. ನೀವು ಏನಾದ್ರೂ ಅಲ್ಲಿ ಕಳಿಸಿ ಕೊಟ್ಟಿರ್ತಕ್ಕಂಥ ಅಮೌಂಟ್ ಅನ್ನ ಬರೀ ಏನಪ್ಪಾ ಅಂದ್ರೆ ಇಪ್ಪತ್ತೈದು ಪರ್ಸೆಂಟ್ ಇಲ್ಲಿ ಕೊಟ್ರಿ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿಗೆ ನಮ್ಮ ಶಾಲೆಯ ದಾಖಲೆಗಳನ್ನು ಮಾಡ್ಕೊಳ್ಳೋಣ. ಜೊತೆಗೆ ಸರ್ಕಾರ ಸೌಲಭ್ಯಗಳ ಜೊತೆಗೆ budni b k ಗ್ರಾಮ ಇವತ್ತಿಗೆ ಶಿಕ್ಷಣ ಒಂದು ವ್ಯವಸ್ಥೆಯಲ್ಲಿ ತಿರುಗು ನೋಡುವಂತ ನಮ್ಮ ಇಲಾಖೆ ತಿರುಗು ನೋಡುವಂತ ವ್ಯವಸ್ಥೆಯನ್ನ ಸೌಲಭ್ಯಗಳನ್ನು ಕಲ್ಪಿಸಿ ಯಾವ್ದಾದ್ರು ಊರಿದ್ರ ಅದು budni b k ಗ್ರಾಮ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯಮಾಡಿ ಜೋರಾದ ಒಂದು ಮಕ್ಕಳು ಚಪ್ಪಾಳೆ ಮೂಲಕ ನಮ್ಮ ಕ್ರಿಯಾಶೀಲ ಎಸ್ ಡಿ ಎಂ ಸಿ ಅಧ್ಯಕ್ಷರು ಅಧ್ಯಕ್ಷರ ಆದ ತಕ್ಷಣ ನಮ್ಮ ಶಾಲೆಯಲ್ಲಿ ಪ್ರಯೋಗಾಲಯ ಪ್ರಯೋಗಾಲಯಕ್ಕೆ ಸಾಮಗ್ರಿಗಳಿಲ್ಲ, ಒಂದು ಲಕ್ಷ ರೂಪಾಯಿ ಕೊಟ್ಟಾರ ಅವ್ರು. ಇಂತಲೇ ನಾವು ಅವ್ರು ನೆನೆಸ್ಬೇಕ. ಯಾಕಪ್ಪ ಅಂದ್ರೆ ಸರ್ಕಾರ ಕೊಟ್ಟದ್ರ ಜೊತೆಗೆ ಒಂದು ಲಕ್ಷವನ್ನ ನಮ್ಮ ಶಾಲೆಗೆ ಏನಪ್ಪಾ ಅಂದ್ರ ಒಂದ್ ಐವತ್ ಸಾವಿರ ರೂಪಾಯಿ ನಾವ್ ಏನಪ್ಪಾ ಶಾಲೆಯಲ್ಲಿ ಯಾವುದೇ ಸಾಮಗ್ರಿಗಳಿರಲಿಲ್ಲ, ಸಾಮಗ್ರಿಗಳನ್ನ ತಂದಿವಿ. ನಮ್ಗೆ ಮಕ್ಕಳಿಗೆ ಕೊಡಾಕ ಸಹಿತ ಸ್ಥಳ ಇರ್ಲಿಲ್ಲ, ಸ್ವಲ್ಪ ಅಮೌಂಟ್ ಅನ್ನು ಬಳಸ್ಕೊಂಡು ಯಾರು ಸಡ್ಗಳನ್ನ ಹಾಕೊಂಡಿದೀವಿ. ಮುಂದಿನ ದಿನಮಾನಗಳಲ್ಲಿ ನೀವು ಏನಾದ್ರೂ ಮಕ್ಕಳ ಸಂಖ್ಯೆ ಹೆಚ್ಚಿಗೆ ಮಾಡಿದ್ರಿ ಅಂದ್ರೆ U K G L K G ಮಾಡಕ್ಕೂ ಕೂಡ ಇಲ್ಲಿ ಏನಪ್ಪಾ ಅಂದ್ರ ವ್ಯವಸ್ಥೆ ಮಾಡಿಕೊಡ್ತಾರ. ಜೊತೆಗೆ ನಮ್ಮ ಉಪಾಧ್ಯಕ್ಷರು ಅವ್ರ ಮಗು ಇರ್ಲಿಲ್ಲ ಅಂದ್ರೂ ಕೂಡ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವ್ರ ಜೊತೆಗೆ ಎಲ್ಲಾರು ಊರನವರು ನಮ್ಮ ಶಾಲೆಯಲ್ಲಿ ಮಕ್ಕಳು ಇರ್ಲಿಲ್ಲ ಅಂದ್ರು ತುಂಬಾ ನೆನೆಸ್ತಾನ budni b k ಗ್ರಾಮವನ್ನ. ಮಕ್ಕಳು ಇರ್ಲಿಲ್ಲ ಕೂಡ ಸರ್ ನಾನು ಒಂದ್ ಐದ್ನೂರು ರೂಪಾಯಿ ತಗೋರಿ ಅಂತಕ್ಕಂಥ ಕರೆದ ನಮ್ಮ ಕಾರ್ಯಕ್ರಮಕ್ಕೆ ಏನಪ್ಪಾ ಅಂದ್ರ ರೊಕ್ಕ ಕೊಟ್ಟಾರ. ಅವ್ರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನೆನೆಸ್ಬೇಕು. ನೀವು ಕೊಟ್ಟಿರ್ತಕ್ಕಂಥ ರೊಕ್ಕಕ್ಕ ನಾವು ಮೋಸ ಮಾಡಲಾರ್ದ ಪ್ರಾಮಾಣಿಕವಾಗಿ ಆ ಮಕ್ಕಳಿಗೆ ಏನಪ್ಪಾ ಅಂದ್ರೆ ವಿದ್ಯೆಯನ್ನು ಕೊಡ್ತೀವಿ ಅಂತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಈಗಿನ ದಾಖಲಾತಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರ ನಂತರ ಏನು ಇಪ್ಪತ್ತಾರು ಇಪ್ಪತ್ತೇಳು ಬರುತ್ತಲ್ಲ, ಆ ದಾಖಲಾತಿಯನ್ನು ಈಗಿನ ಚಾಲು ಮಾಡ್ರಿ, ಮಕ್ಕಳ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡ್ರಿ ಅಂತಕ್ಕಂಥ ಒಂದು ಸದುದ್ದೇಶ ಏನಪ್ಪಾ ಅಂದ್ರೆ ಈ ಕಾರ್ಯಕ್ರಮದ ಒಂದು ಉದ್ದೇಶ. ದಯಮಾಡಿ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ಕೊಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರಿ. ಕೊನೆಯದಾಗಿ ನಮ್ಮ ಏನಪ್ಪಾ ಅಂದ್ರ ಜೊತೆಗೆ ನಮ್ಮ ಇವತ್ತ ಅಧ್ಯಕ್ಷರೇ ಎಲ್ಲಾ ಮಕ್ಕಳಿಗೆ ಏನಪ್ಪಾ ಅಂದ್ರ ನಮ್ಮ ಕಾಂಗ್ರೆಸ್ದವ್ರು ಕೊಟ್ಟಾರ, ಬಿಜೆಪಿ ಅವ್ರು ಕೊಟ್ಟಾರ. ಕಾಂಗ್ರೆಸ್ದವರು ನಮ್ಮ ಅರವಿಂದ್ ತಿಮ್ಮಾಪುರ ಸಾಹೇಬ್ರು ಏಳು ಲಕ್ಷ ನಲವತ್ತೆಂಟು ಸಾವಿರ ರೂಪಾಯಿದ ಯಾವುದೇ ಒಂದು ಏನಪ್ಪಾ ಅಂದ್ರ ನಮ್ಮ ದೊಡ್ಡ ಮಾಚಿನೂರಾಗ ದೊಡ್ಡ ಶಾಲೆ ಐತಂದ್ರು ಹೈಸ್ಕೂಲ್ ಐತಂದ್ರು ಕೊಟ್ಟಿಲ್ಲ. ಸಾಹೇಬ್ರಿಗೆ ನಾ ಕನ್ವಿನ್ಸ್ ಮಾಡಿ budni b k ತೀರಾ ಹಿಂದುಳಿರ್ತಕ್ಕಂಥ ಒಂದು ಹಳ್ಳಿ ದಯಮಾಡಿ ಅಲ್ಲೇ ಕೊಡ್ಬೇಕಂತ ಏಳು ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿ ಏನಪ್ಪಾ ಅಂದ್ರ ಒಂದು ಸ್ಮಾರ್ಟ್ ಕ್ಲಾಸ್ ನಿಮ್ಗೆ ಏನಪ್ಪಾ ಅಂದ್ರ ಸ್ಟಾರ್ಟಿಂಗ್ ನೋಡಿದ್ರಲ್ಲ ನೀವು ಬೇಕಾದ್ರೆ ಮಾಚಿನೂರ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂತ ದೊಡ್ಡದು ಯಾವ್ದು ಶಾಲೆ ಐತಂದ್ರೆ ನೀವು ಹೇಳಿದ್ ಕೇಳ್ತಾನ. ಅದನ್ನ ಏನಪ್ಪಾ ಅಂದ್ರೆ ಮಕ್ಕಳಿಗೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಅವ್ರನ್ನ ವಿನಂತಿ ಮಾಡ್ಕೊಂಡು ಅದನ್ನ ಕೊಡ್ಸಿದ್ಕೊಂಡಿದ್ರಿ. ಮಕ್ಕಳು ಏನಪ್ಪಾ ಅಂದ್ರೆ ಶುದ್ಧವಾದ ನೀರು ಕೊಡ್ಲಿ ಅಂತಕ್ಕಂಥ ಮೂರುವರೆ ಲಕ್ಷ ರೂಪಾಯಿದ ಒಂದು ಫಿಲ್ಟರ್ ಇದು ಕೊಡ್ಸಿದ್ದಾರೆ. ಅದ್ರ ಜೊತೆಗೆ ಹೋದ್ ಸರಿ ನಮ್ಮ ಗೋವಿಂದ ಕಾರಜೋಳ ಸಾಹೇಬ್ರು ಮಕ್ಕಳಿಗೆ ಎಲ್ಲಾ ಮಕ್ಕಳಿಗೆ ಏನಪ್ಪಾ ಅಂದ್ರ ಆ ರಾಷ್ಟ್ರೀಯ ಸಾಕ್ಷರತಾ ಒಂದು ಮಿಷನ್ ದಿಂದ ಬ್ಯಾಗ್ಗಳನ್ನು ಕೊಟ್ಟಿದ್ದಾರೆ. ಈಗ ಅಧ್ಯಕ್ಷರಿಗೆ ಮಕ್ಕಳು ಏನಪ್ಪಾ ಅಂದ್ರ ಡಿಸೆಂಬರ್ ದಲ್ಲಿ ಥಂಡಿ ಐತಿ, ಎಲ್ಲರಿಗೂ ಒಂದ್ ಸ್ವಲ್ಪ ಅನುಕೂಲ ಆಗ್ಲಿ ಅನ್ನೋ ದೃಷ್ಟಿಯಿಂದ ಸಾಹೇಬರು ಮತ್ತು ಕಾರಜೋಳ ಸಾಹೇಬ್ರು ಏನಪ್ಪಾ ಅಂದ್ರ ಮಕ್ಕಳಿಗೆ ಒಂದು ಇದು ಕೊಡ್ಸಿದ್ದಾರೆ, ಏನು ಸ್ವೆಟರ್ ಕೊಡ್ಸಿದ್ದಾರೆ. ಅವ್ನ ಏನ್ ಮಾಡ್ತೀಪ್ಪ ಅಂದ್ರೆ ನಾವು ಸೈಜ್ ನೋಡ್ಕೊಂಡು ಈಗ ಕೊಡಾಕ್ ಬರೋದಿಲ್ಲ, ಇವತ್ತ ತಂದು ಕೊಟ್ಟಿದ್ದಾರೆ. ಅವ್ರ ಸಮ್ಮುಖದಲ್ಲಿ ಅವ್ರ ನೇತೃತ್ವದಲ್ಲಿ ನಾವ್ ಏನಪ್ಪಾ ಅಂದ್ರೆ ಮುಂದಿನ ನಿರ್ಮಾಣಗಳಲ್ಲಿ ಎಲ್ಲಾ ಮಕ್ಕಳಿಗೂ ಕೂಡ ಏನಪ್ಪಾ ಅಂದ್ರ ಸ್ವೆಟರ್ ಅನ್ನು ಕೊಡ್ತಿರ್ತೀವಿ. ಕೊಡುವಂತೆ ಒಬ್ರಿಗೆ ಹೆಚ್ಚಾಗ್ಬಾರ್ದು, ಒಬ್ರು ಸಾಲದ ಆಗ್ಬಾರ್ದು. ದಯಮಾಡಿ ಅದನ್ನ ಏನಪ್ಪಾ ಅಂದ್ರ ಆ ಸರಿಪಡಿಸ್ಕೊಂಡು ಹೋಗ್ರಿ ಅಂತಕ್ಕಂಥ ಅವ್ರಿಗೆ ಅಂದ್ರೆ ನಮ್ಗ ಸೈಜ್ ಗೊತ್ತಿರಂಗಿಲ್ಲ ಅವ್ರಿಗೆ, ಹೆಚ್ಚ ಕಡಿಮೆ ಕೊಟ್ಟಿರ್ತಾರ. ದಯಮಾಡಿ ಏನಪ್ಪಾ ಅಂದ್ರೆ ಅದನ್ನ ಹೊಂದಾಣಿಕೆ ಮಾಡ್ಕೊಂಡು ಹೋರಿ ಅಂತ ಹೇಳ್ತಾ, ಮುಂದಿನ ಒಂದು ಕ- ಕೊನೆಯ ಘಟ್ಟ ಆಶೀರ್ವಚನ. ಈ ಒಂದು ಆಶೀರ್ವಚನವನ್ನು ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸತಕ್ಕಂತ ಪ್ರತೀಕ್ ಸ್ವಾಮೀಜಿಯವರು ನೆರವೇರಿಸಿಕೊಡ್ಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ.
ಈ ಕ್ಷೇತ್ರದ ಆರಾಧ್ಯ ದೈವ ಬಸವೇಶ್ವರ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಮಕ್ಕಳ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿರುವ ಪಾಲಕರ ಸಭೆಯಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಶುಭ ಕೋರುತ್ತೇನೆ. ಈ ಸಭೆಯಲ್ಲಿ ಎಲ್ಲ ಪೋಷಕರು ತಮ್ಮ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿ ಬಗ್ಗೆ ಶಿಕ್ಷಕರ ಜೊತೆ ಚರ್ಚಿಸಿದ್ದೀರಿ ಹಾಗೂ ಶಿಕ್ಷಣ ಇಲಾಖೆಯಿಂದ ಸಿಗುವ ಅನೇಕ ಸೌಲಭ್ಯಗಳ ಬಗ್ಗೆಯೂ ತಿಳಿದುಕೊಂಡಿ ಕೊಂಡಿರುವಿರಿ. ಹಾಗಾಗಿ ನಮ್ಮ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಶಿಕ್ಷಕರು ಹಾಗೂ ಪಾಲಕರು ಎಲ್ಲರೂ ಜೊತೆಗೂಡಿ ನಡೆಯಬೇಕು. ನಮ್ಮೂರಿನ ಈ ಶಾಲೆಯ ಮಕ್ಕಳು ಹಲವು ಸಾಧನೆ ಮಾಡುವಲ್ಲಿ ನಾವು ನೀವು ಎಲ್ಲರೂ ಒಟ್ಟಾಗಿ ಹೆಜ್ಜೆ ಹಾಕೋಣ ಹೇಳು ಹೆಜ್ಜೆ ಹಾಕೋಣ ಎಂದು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ.